ನಮಸ್ಕಾರ. ಇದು ಕಥಾಕಾಲ ಅಂತ ಪುಸ್ತಕ, ನನ್ನ ಮೆಚ್ಚಿನ ಪುಸ್ತಕ. ಇದನ್ನು ಸ್ನೇಹಿತ ಸುಬ್ರಹ್ಮಣ್ಯ ಅವರು ಹುಬ್ಬಳ್ಳಿಯ ತಮ್ಮ ಸಾಹಿತ್ಯ ಪ್ರಕಾಶನದಿಂದ ಪ್ರಿಂಟ್ ಮಾಡಿದ್ದಾರೆ. ಇದು ಏನು ಕಥಾಕಾಲ ಅನ್ನೋದಂದರೆ, ನಾವೆಲ್ಲ ಚಿಕ್ಕವರಿದ್ದಾಗ ಭದ್ರಗಿರಿ ಅಚ್ಯುತದಾಸ್ ಅಂತ ಕೀರ್ತನಕಾರರಿದ್ದರು. ಹರಿಕಥೆಯನ್ನು ಅವ್ರ ಬಾಯಿಂದ ಕೇಳಬೇಕು. ನಮ್ಮ ಈಗಿನಂತೆ ಟಿ ವಿಗಳಿರಲಿಲ್ಲ, ಮೊಬೈಲ್ಗಳಿರಲಿಲ್ಲ, ಕ್ರಿಕೆಟ್ನ ಹುಚ್ಚಿರಲಿಲ್ಲ. ನಮ್ಮ ಬಾಲ್ಯ ಅಂದರೆ ನಿಜಕ್ಕೂ ಈಗ ನಮಗೆ ನಮ್ಮದು ಸುಂದರ ಬಾಲ್ಯ ಅಂತ ಅನ್ನಿಸ್ತದೆ. ಆಗ ಸಿನಿಮಾಗಳೇ ಭಾಳ ದೊಡ್ಡ ಮನರಂಜನೆ. Black and white cinema, Rajkumar ಅವರು, ಅವನ್ನೆಲ್ಲ ನೋಡಿ ಬರ್ತಿದ್ದೆ. ಅದಾದಮೇಲೆ ಬೇರೆ ಏನು ಓಣಿಲಿ ಆಟ, ಅದಾದಮೇಲೆ ಹರಿಕತೆ, ಉಪನ್ಯಾಸ, ಕೀರ್ತನೆ, ಪುರಾಣಗಳು, ಇಂಥದಕ್ಕೆ ಹೋಗೋದು ನಮ್ಮ ಆಗಿನ ಯುವಕರ ಹುಡುಗರ ಹವ್ಯಾಸ ಆಗಿತ್ತು. ಅವುಗಳೆಷ್ಟು ನಮ್ಮ ಮೇಲೆ ಪ್ರಭಾವ ಬೀರಿತ್ತು ಅಂದರೆ, ಭದ್ರಗಿರಿ ಅಚ್ಯುತದಾಸರ ಕೀರ್ತನೆ ಕೇಳೋದಕ್ಕೆ ನಮ್ಮ ಮನೆಯಿಂದ ಒಂದೂವರೆ ಎರಡು ಕಿಲೋಮೀಟರ್ ದೂರದ ರಾಮ ಮಂದಿರಕ್ಕೆ ನಾವು ರಾತ್ರಿ ನಡ್ಕೊಂಡು ಹೋಗ್ತಿದ್ವಿ. ಸಾಯಂಕಾಲ ಏಳುವರೆ ಎಂಟು ಗಂಟೆಗೆ ಕರ್ಕೊಂಡಾಗ ರಾತ್ರಿ ಹತ್ತು ಗಂಟೆಗೆ ನಿರ್ಜನವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಮನೆಗೆ ಬರ್ತಿದ್ವಿ. ಈಗ ಅದು ನಿರ್ಜನವಾಗಿಲ್ಲ. ಅವರು ಮೂಲ ವಿಷಯಕ್ಕಿಂತ ಅಡ್ಡ ಕಥೆಗಳನ್ನು ಏನು ಹೇಳ್ತಿದ್ರು, ಇವತ್ತಿಗೂ ನನ್ನ ಈ ಅರವತ್ತ್ಮೂರನೇ ವಯಸ್ಸಲ್ಲೂ ನಮಗೆ ಜ್ಞಾಪಕ ಇರೋದು ಅದೇ. ಹಾಂ, ದೊಡ್ಡ ದೊಡ್ಡ ತತ್ವಗಳಿಗಿಂತ ಒಂದು ಉದಾಹರಣೆ, ಪರಮಶಾಸ್ತ್ರಕ್ಕಿಮ್ಮಿಗಿಲು ಒಂದು ಸರಿ ಉದಾಹರಣೆ ಅಂತಾರೆ ಡಿ ವಿ ಜಿ ಅವರು. ಶಾಸ್ತ್ರಗಳನ್ನ ಹೇಳಿದ್ರು ತಿಳಿಲಿಲ್ಲ ಅಂದರೆ ನಮ್ಮ ಜೀವನದ ಉದಾಹರಣೆಗಳನ್ನೇ ಅವರಿಗೆ ನಾವು ಹೇಳಬೇಕು ಅಂತ. ಹಾಗೆ ಅಂಥ ಅಡ್ಡ ಕಥೆಗಳನ್ನು, ಅದ್ಭುತ ಕಥೆಗಳನ್ನ ಹೇಳ್ತಿದ್ದಂಥವ್ರು ಭದ್ರಗಿರಿ ಅಚ್ಯುತದಾಸರು. ಅವರ ಎಲ್ಲ ಅಡ್ಡ ಕಥೆಗಳನ್ನು ಈ ಥರದ ಪುಸ್ತಕದಲ್ಲಿ ಸುಬ್ರಹ್ಮಣ್ಯ ಅವರು ತಂದಿದ್ದಾರೆ, ಸಾಹಿತ್ಯ ಪ್ರಕಾಶನ ಹುಬ್ಬಳ್ಳಿಯವರು. ಇದರಲ್ಲಿರ್ತಕ್ಕಂಥ ಒಂದೆರಡು ಘಟನೆಗಳನ್ನ ಹೇಳ್ತೀನಿ, ನೀವು ಈ ಪುಸ್ತಕವನ್ನು ಕೊಂಡ್ಕೊಳ್ಳಿ, ಇದನ್ನು ಓದಿ ಹುಬ್ಬಳ್ಳಿಗೆ ಹೋದಾಗ ಅಂತ ಹೇಳ್ತಾರೆ. ಏನು, ಶಿವ, ಶಂಕರ, ವಿಷ್ಣು, ನಾರಾಯಣ, ಎರಡು ನಾಲ್ಕು ಹೆಸರುಗಳು ಒಂದೇ. ಸಹಸ್ರನಾಮ ಇದೆ ಶಿವನಿಗೆ, ವಿಷ್ಣುವಿಗೆ, ಹೌದಾ? ಪಂಚಾಕ್ಷರ ಜಪ ಮಾಡ್ತಾರೆ, ನಾರಾಯಣ ಜಪ ಮಾಡ್ತಾರೆ. ಅವರವರು ತಾವು ತಾವು ಬೆಳೆದ ಹುಟ್ಟಿದ ಪರಿಸರ, ಅದನ್ನು ನಾವು ಜಾತಿ ಅಂತ ಕರಿತೀವಿ, ಧರ್ಮ ಅಂತ ಕರಿತೀವಿ. ಅವ್ರವ್ರು ದೇವ್ರನ್ನ ಆರಿಸ್ಕೊತಾರೆ. ಒಬ್ಬನಿಗೆ ಪೂಜೆ ಮಾಡೋದಕ್ಕೆ ಒಂದು ಮೂರ್ತಿ ಬೇಕಾಗಿತ್ತು, ಭಾಳ ಹಿಂದಿನ ಕತೆ. ಅಲ್ಲಿ ಹೋಗಿ ನೋಡ್ತಾನೆ ಅವನು, ಅವನಿಗೆ ಹರಿಹರ ಇಬ್ಬರೂ ಜೈಂಟ್ ಆಗಿರೋ ಒಂದು ಮೂರ್ತಿ ಸಿಕ್ಬಿಡ್ತು. ಅವನಿಗೆ ಏನು ಮಾಡ್ಬೇಕಪ್ಪ, ಅಯ್ಯೋ ನಾನು ಶಿವಭಕ್ತ, ನನಗೆ ಇವನು ಬ ಸಿಕ್ಬಿಡ್ತಲ್ಲ, ಈ ಕಡೆ ಹರಿ ಸಿಕ್ಬಿಡ್ತಲ್ಲ, ಬೇರೆ ಸಪ್ರೇಟ್ ನನಗೆ ಹರಂದು ಕೊಡಯ್ಯ ಅಂದ. ಇಲ್ಲಪ್ಪ, ಇದು ಒಂದೇ ಉಳಿದಿರೋದು ಗೊಂಬೆ, ಹರಿಹರ ಇಬ್ಬರಿದ್ದಾರೆ, ನೀನು ಲಕ್ಕಿ ಕಣಯ್ಯ. ಒಯ್, ಯಾವ ಲಕ್ಕಿ, ನಾನು ಶೈವರ, ನನಗೆ ಶಿವನ ಭಕ್ತ ನಾನು, ಮತ್ತು ಏನು ಮಾಡೋದಪ್ಪ, ನೀವು ಇದು ಎರಡು ಇದರ ಇಬ್ಬರು ಒಂದರಲ್ಲೇ ಇದ್ದಾರೆ ಒಯ್ ಅಂತ ಅಂಗಡಿಯವನು. ಸರಿ ಅಂತ ತಗೊಂಡು ಹೋದವನು. ಅಭಿಷೇಕ ಮಾಡೋಕ್ಕೆ ಹೋಗ್ತಾನೆ, ಶಿವನು ಈ ಕಡೆ ವಿಷ್ಣು ನಾರಾಯಣ, ಅವನು ತಲೆ ಮೇಲೂ ನೀರು ಬೀಳ್ತದೆ. ಓ, ಇವನು ತಲೆ ಮೇಲೆ ಬೀಳ್ತದೆ ಹೆಂಗೆ, ಆದರೂ ಅಭಿಷೇಕ ಮಾಡಿದೆ, ಇರಲಿ ಬಿಡು ಸ್ನಾನ ಅಲ್ಲ ಅಂತ. ಆಮೇಲೆ ಇವನಿಗಷ್ಟೇ ವಿಭೂತಿ ಹಚ್ಚಿದ ಶಿವನಿಗೆ, ಆಮೇಲೆ ಅವನಿಗಷ್ಟೇ ಹೂವು ಏರಿಸ್ದ ಒಂದು ಕೈಯಲ್ಲಿ, ಎಲ್ಲ ಈ ಕಡೆ ಭಾಗ ಶಿವನಿಗೆ ಮಾತ್ರ ಪೂಜೆ ಮಾಡ್ತಾ ಬಂದ. ಈ ಕಡೆ ವಿಷ್ಣುಮೂರ್ತಿ, ಹರಿಮೂರ್ತಿ ಹೋಗಲಿಲ್ಲ. ಕಡೆ ಏನು ಸಮಸ್ಯೆ ಬಂತು ಲಾಸ್ಟಿಗೆ ಅಂದರೆ, ಊದಿನ ಕಡ್ಡಿ ಹಚ್ಚೋ ಪ್ರಸಂಗ.
ಇವೆಲ್ಲ ಅಲಂಕಾರ ಮಾಡಿದಲೆ ಊದುಗಡ್ಡೆ ಹಚ್ಚಿದ. ಊದುಗಡ್ಡೆ ಹಚ್ಚಿ ಹಿಂಗೆ ಒಂದು ಸೈಡ್ ಬೆಳಗಿದ. ಆವಾಗ ಅವನಿಗೆ ಅನುಮಾನ, ಓ ನಾನು ಹರನಿಗೆ ಶಿವನಿಗೆ ಬೆಳೆದಂತ ಬೆಳಗಿದಂಥ ಊದಿನ ಕಡ್ಡಿ ಈ ವಾಸನೆಯನ್ನು ಈ ಹರಿಯು ನೋಡ್ತಾನಲ್ಲ, ಏನು ಮಾಡಬೇಕು? ತಲೆ ತಿನ್ನೋದು ಸಮ ಅಚ್ಯುದಾಸರು ಭಾಳ ಚೆನ್ನಾಗಿ ಹೇಳ್ತಿದ್ದಾರೆ. ಏನು ಮಾಡ್ತಾನೆ ಅವನು? ಕೇವಲ ನಾನು ಬೆಳಗೋದು ಶಿವನಿಗೆ ಮಾತ್ರ, ಹರನಿಗೆ ಮಾತ್ರ, ಅವನು ಮಾತ್ರ ಇದನ್ನು ವಾಸನೆ ನೋಡ್ಬೇಕು ಅಂತೇಳಿ ಒಂದಿಷ್ಟು ಹತ್ತಿಯನ್ನು ತಂದು ಪಕ್ಕದಲ್ಲಿರೋ ಹರಿ ಅಂದರೆ ನಾರಾಯಣ ಮೂರ್ತಿ ಮೂಗಿನ ಹೊಳ್ಳೆಗೆ ಏರಿಸ್ತಾನಂತೆ. ಹಾಂ, ಇವನು ತಗೋಬಾರ್ದು ಈ ವಾಸನೆ, ನನ್ನ ಶಿವ ಮಾತ್ರ ತಗೋಬೇಕು. ಹಾಗೆ ಅವನ ಮೂಗಿನಲ್ಲಿ ಏರಿಸಿ ಭಕ್ತಿಯಿಂದ ಕೈ ಬಗ್ಗಿ ನಮಸ್ಕಾರ ಮಾಡಿ ಹೇಳ್ತಾನೆ. ಹರಿ ಪ್ರತ್ಯಕ್ಷ ಆಗಿಬಿಟ್ಟ, ನಾರಾಯಣ ಪ್ರತ್ಯಕ್ಷ ಆಗಿಬಿಟ್ಟ. ಏನಯ್ಯ ನೀನು? ಏಯ್, ನಾನೇನು ಪೂಜೆ ಮಾಡಲಿಲ್ಲ, ನೀನ್ಯಾಕೆ ನನಗೆ ಪ್ರತ್ಯಕ್ಷ ಆದೆ? ಆ ಶಿವನಿಗೆ ಮಾಡಿದ್ದೆ ನಾನು, ನೀನು ಕದ್ದು ನನ್ನ ಊದುಗಡ್ಡೆಯ ವಾಸನೆ ತಗೊಳ್ತಿದ್ಯಾ, ಅದು ಶಿವನಿಗೆ ಮಾಡಿದ್ದು, ನೀನು ಯಾಕೆ ಬಂದೆ ಅಂತ ಕೇಳಿದಂತೆ. ನೋಡಿ, ಇದು ಕಥೆನೇ ಇರ್ಬೋದು, ಆದರೆ ಎಂಥ ತಾತ್ಪರ್ಯ ಇದೆ. ಆವಾಗ ಹರಿ ಹೇಳಿದಂತೆ, ಹುಚ್ಚಪ್ಪ, ಹರಿ ಹರ ನಾವಿಬ್ಬರು ಒಂದೇ, ಆರಿಸ್ಕೊಂಡಿರೋರು ನೀವು, ಹೌದಾ? ಮತ್ತು ನಾನು ಯಾಕೆ ಬಂದೆ ಅಂತ ನೀನು ಕೇಳ್ತೀಯಲ್ಲ, ನಾನು ಇದ್ದೀನಿ ಅಂತ ನಿನಗೆ ಅದೆಷ್ಟು ಭರವಸೆ. ಆ ನಾನಿದ್ದೀನಿ, ಇದರಲ್ಲಿ ನಾನೇ ವಾಸನೆ ತಗೋತೀನಿ ಅಂತ ನಂಬಿಬಿಟ್ಟಲ್ಲ ನನ್ನ ನೀನು, ಅದಕ್ಕೆ ಮೆಚ್ಚಿದೆ ಕಣಯ್ಯ ಅಂದಾಗ ಆ ಭಕ್ತ ಗಲ್ಲಗಲ್ಲ ಬಡ್ಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹರಿಹರರು ಬೇರೆಯಲ್ಲ, ತ್ರಿಮೂರ್ತಿಗಳು ಬೇರೆಯಲ್ಲ ಅಂಥೇಳಿ ಪಾದಕ್ಕೆ ಬಿದ್ದಂತೆ. ಹಾಗೆ ಅದಕ್ಕೆ ಹೇಳೋದು ಈ ಕಥೆಯ ಸಾರಾಂಶ ಇಷ್ಟೇ, ಭಕ್ತಿ ಎಂಥದೇ ಆಗಿರಲಿ, ದೇವರು ಯಾರೇ ಆಗಿರಲಿ, ಶ್ರದ್ಧೆಯಿಂದ ನೀನು ಮಾಡಿದರೆ ನೀನು ಬಯಸಿದಂಥ ರೂಪದಲ್ಲೇ ಭಗವಂತ ನಿನಗೆ ಕಾಣಿಸ್ತಾನೆ. ಅದಕ್ಕೆ ಶ್ರದ್ಧಾವಾನ್ ಲಭತೆ ಜ್ಞಾನಂ. ಶ್ರದ್ಧೆ ಯಾವನಿಗಿರ್ತದೋ ಅವನಿಗೆ ಇಹ ಪರಗಳೆಂಬ ಜ್ಞಾನ ಉಂಟಾಗ್ತದೆ, ದೇವರು ಪ್ರಕೃತಿ ಎಂಬ ಜ್ಞಾನ ಉಂಟಾಗ್ತದೆ ಅಂತ ಹೇಳ್ತಾ ಇದ್ದೇನೆ.